ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಶವರ್ ಆನ್ ಮಾಡಿಕೊಂಡು ಕೊಲೆಗಾತಿ ಅಂತ ಹೆಂಗ್ಸ್ ಹೇಳಿದ್ದು ಲಲಿತಾ ಅವರು ಮಾಧುರಿ ಬಗ್ಗೆ ಹೇಳಿದ್ದನ್ನೆಲ್ಲ ನೆನ್ಪು ಮಾಡ್ಕೋತಾ ಅಳ್ತಾಳೆ. ಬಾತ್ರೂಮ್ ಹೊರಗಡೆ ಕೃಷ್ಣ ಕೂತ್ಕೊಂಡು ಕಾಯ್ತಿರ್ತಾಳೆ. ಈಚೆ ವಜ್ರೇಶ್ವರಿ ರೂಮಲ್ಲಿ ಜೀವನ ಫೋಟೋಗೆ ಚಾಕುವಿನಿಂದ ಚುಚ್ಚುತ್ತಿರ್ತಾಳೆ. ಆಗ ತೇಜ, ಅತ್ತಿಗೆ ಏನು ಮಾಡ್ತಿದ್ದೀರಾ ನೀವು ಅಂತಾನೆ. ನನಗೆ ಬರ್ತಿರೋ ಕೋಪಕ್ಕೆ ಈ ಜೀವನ ಅಂತ ಚಾಕುವಿಂದ ಚುಚ್ಚುತ್ತಾಳೆ. ನನ್ನನ್ನೇ ಈ ವಜ್ರೇಶ್ವರಿನೇ ಬ್ಲ್ಯಾಕ್ ಮೇಲ್ ಮಾಡ್ತಾನೆ ಅವನು, ಅವನನ್ನು ಮನೆ ಒಳಗಡೆ ಸೇರಿಸ್ಕೊಂಡು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ ನಾನು ಅಂತಾಳೆ ವಜ್ರೇಶ್ವರಿ. ನಾನು ಮೊದಲೇ ವಾರ್ನಿಂಗ್ ಕೊಟ್ಟಿದ್ನಲ್ಲ, ಅದೇ ಹೇಳಿದ್ನಲ್ಲ ಅತ್ತಿಗೆ, ಅವನು ಸಾಮಾನ್ಯದವನೇನಲ್ಲ, ಹಸ್ತ ತೋರಿಸಿದರೆ ಕೈನೇ ನುಂಗೋನು, ನಾವು ಹುಷಾರಾಗಿರಬೇಕು ಅಂತ ಅಂತಾನೆ ತೇಜ. ನೀನು ಅವನ ಕಡೆನಲ್ಲಿದ್ದೀಯಾ, ನನಗೆ ನನ್ನ ಕಡೆನಲ್ಲಿದ್ದೀಯಾ ಅಂತಾಳೆ ವಜ್ರೇಶ್ವರಿ. ಏನತ್ತಿಗೆ ಹೀಗಂದ್ಬಿಟ್ರಿ ಅಂತಾನೆ ತೇಜ. ಮತ್ತು ಹೀರೋ ಥರ ಎಲಿಗೇಷನ್ ಕೊಡ್ತಿದ್ಯಾ ಅವನಿಗೆ, ಇದ್ರ ಹಿಂದೆ ನಿನ್ನ ಕೈವಾಡನೋ ಮನೋಹರ್ ಕೈವಾಡನೋ ಇಲ್ಲ ತಾನೇ ಅಂತಾಳೆ ವಜ್ರೇಶ್ವರಿ. ಅಯ್ಯಯ್ಯೋ, ನಾನು ಹೋಗಿ ಹೋಗಿ ನಿಮಗೆ ಮೋಸ ಮಾಡ್ತೀನಿ ಅತ್ತಿಗೆ ಅಂತಾನೆ ತೇಜ. ಬೈ ಚಾನ್ಸ್ ಈ ಮ್ಯಾಟರಲ್ಲಿ ನಿನ್ನ ಇನ್ವಾಲ್ವ್ಮೆಂಟ್ ಇದೆ ಅಂತ ಏನಾದರೂ ಗೊತ್ತಾದರೆ ಫೋಟೋ ಜಾಗದಲ್ಲಿ ನೀನಿರ್ತೀಯ ಅಂತಾಳೆ ವಜ್ರೇಶ್ವರಿ. ಆಗ ಜೀವ ಬಂದು ಅತ್ತೆಮ್ಮ ಅಂತಾನೆ. ಚಾಕು ಹಿಡ್ಕೊಂಡು ಏನು ಮಾಡ್ತಿದ್ದೀರಾ ಅಂತ ಫೋಟೋನ ನೋಡಿ ಎದೆ ಹಿಡ್ಕೊಂಡು, ಅತ್ತೆಮ್ಮ ನನ್ನ ಮೇಲಿರೋ ಕೋಪನ ಫೋಟೋ ಮೇಲೆ ತೋರಿಸ್ತಿದ್ದೀರಾ, ಒಂದು ನಿಮಿಷ ಇರಿ ಅಂತ ಫೋನ್ ತಗೊಂಡು ಅತ್ತೆಮ್ಮ ಎಲ್ಲಿ ಒಂದು ಸೆಲ್ಫಿ ಪ್ಲೀಸ್ ಅಂತಾನೆ ಜೀವ. ಏಯ್ ಏನೋ ಮಾಡ್ತಿದ್ಯಾ ಅಂತಾನೆ ತೇಜ. ಸರ್ ನೀವು ಬನ್ನಿ ಸರ್ ಅಂತಾನೆ. ನಾನು ಬರಲ್ಲ ಅಂತಾನೆ ತೇಜ. ಬನ್ನಿ ಸರ್ ಅಂತ ತೇಜನ ಹೇಳ್ಕೊಂಡು ಸೋಫಾ ಮೇಲೆ ಕೂರಿಸ್ಕೊಂಡು ಸ್ಮೈಲ್ ಮಾಡಿ ಸರ್ ಅಂತ, ಅತ್ತೆಮ್ಮ ನೀವು ಸ್ಮೈಲ್ ಅಂತ ಫೋಟೋ ತೆಗೆದು, ಸೂಪರ್ ಅತ್ತೆಮ್ಮ, ವಿದೇಶದಲ್ಲಿ ಒಂದು ಕ್ಲಬ್ ಇದೆಯಂತೆ, ಅಲ್ಲಿ ಬಾಲು ಬಲೂನು ಟ್ಯೂಬು ಬೊಂಬೆಗಳು ಇವೆಲ್ಲ ಇರ್ತಾವಂತೆ, ನಿಮ್ಮ ಥರ ಫ್ರಸ್ಟ್ರೇಟ್ ಇರೋ ಆಗಿರೋರೆಲ್ಲ ಅಲ್ಲಿಗೆ ಹೋಗಿ ಒಳಗಿರೋ ಕೋಪನೆಲ್ಲ ಅಲ್ಲಿರೋ ವಸ್ತು ಮೇಲೆ ತೋರಿಸ್ಕೋತಾರಂತೆ ಅಂತಾನೆ ಜೀವ. ಹೇಗೆ ಅಂತಾನೆ ತೇಜ. ಬಾಲ್ ಬಾಲನ್ನು ಪೀಸ್ ಪೀಸಾಗಿ ಕುಯ್ದು ಬಿಡೋದು, ಬಲೂನ್ನ ಡಬ್ ಅನ್ಸ್ಬಿಡೋದು, ಹೀಗೆ ಅತ್ತೆಮ್ಮ, ನಿಮಗೆ ಟಿಕೆಟ್ ಬುಕ್ ಮಾಡಿಸ್ಲಾ, ಹೋಗಿ ಬರ್ತೀರಾ ಅಂತಾನೆ ಜೀವ. ಜೀವ ಅಂತಾಳೆ ವಜ್ರೇಶ್ವರಿ. ಬೇಡವಾ, ಸರಿ ಬಿಡಿ, ಒಂದೇ ಫೋಟೋನ ಎಷ್ಟು ಅಂತ ಚುಚ್ತೀರಾ, ಇನ್ನಷ್ಟು ಹೊಸ ಫೋಟೋ ಕೊಡ್ತೀನಿ, ಹೊಸದಾಗಿ ಚುಚ್ಚಿ ಫಸ್ಟ್ರೇಷನ್ನ ಎಲ್ಲ ಆಚೆ ಹಾಕಿಬಿಡಿ, ಆಗಲೇ ತಾನೇ ನೀವು ಕಾಮಾಗಿ ರಚನಾ ಮುಂದೆ ನಿಂತ್ಕೊಂಡು ನೀವು ಅವಳ ತಾಯಿ ಅಲ್ಲ ಅಂತ ಹೇಳೋಕ್ಕಾಗೋದು, ಕೊಟ್ಟಿರೋ ಸಮಯ ಸಕ್ಕರೆ ಥರ ಕರಗ್ತಿದೆ, ಬೇಗ ರೆಡಿಯಾಗಿ ಅಂತಾನೆ ಜೀವ. ಜೀವ ನಿನ್ನ ಹತ್ರ ಯಾವ ಡಿ ಎನ್ ಎ ರಿಪೋರ್ಟು ಇಲ್ಲ ಅಂತಾಳೆ ವಜ್ರೇಶ್ವರಿ. ಈಚೆ ರಚನಾ ಬಾತ್ರೂಮಿಂದ ಹೊರಗಡೆ ಬರ್ತಾಳೆ. ಕೃಷ್ಣ ಅಲ್ಲೇ ಕೂತಿರೋದನ್ನು ನೋಡಿ, ಕೃಷ್ಣ ನೀನು ಯಾಕೆ ಇಲ್ಲಿ ಕೂತಿದ್ಯಾ ಅಂತಾಳೆ. ಅಮ್ಮ ನನ್ನ ಮೇಲೆ ಏನಾದರೂ ಬೇಜಾರಾ, ಅದಕ್ಕೆ ಮಾತಾಡ್ಸೋಕೆ ಇಷ್ಟ ಆಗ್ತಿಲ್ವಾ, ನಾನೇನಾದರೂ ತಪ್ಪು ಮಾಡಿದ್ನಾ, I am sorry ಅಮ್ಮ ಅಂತಾಳೆ ಕೃಷ್ಣ. ಅಯ್ಯೋ ಇಲ್ಲ ಕಂದ, ಕನ್ಸನ್ನು ನೆನ್ಪು ಮಾಡಿಕೊಂಡು, ಇಲ್ಲ ಪುಟ್ಟ ನಿನ್ನಿಂದ ಯಾವ ತಪ್ಪು ಆಗಿಲ್ಲ, ಅದು ನನಗಿನ್ನೂ ತಲೆನೋವು ಹೋಗಿಲ್ಲ, ಅದಕ್ಕೆ ಒಂಥರ ಆಗ್ತಿದೆ ಅಂತಾಳೆ ರಚನಾ. ಹೋಗಿ ತಲೆನ ನೆನೆಸ್ಕೊಂಡು ಬಂದಿದ್ದೀರಾ, ಹೀಗಿದ್ರೆ ತಲೆನೋವು ಜಾಸ್ತಿ ಆಗಲ್ವಾ, ಬಾ ಅಮ್ಮ ತಲೆ ಒರೆಸ್ತೀನಿ ಅಂತ ಕೃಷ್ಣ ರಚನಾ ತಲೆನ ಒರೆಸ್ತಾಳೆ. ಆಗ ರಚನಾ ಕೃಷ್ಣನ ಕುತ್ತಿಗೆಯಲ್ಲಿರೋ ಡಾಲರ್ ನೋಡಿ ಬೇಡ ಬೇಡ ಅಂತ ಹಿಂದೆ ಹಿಂದೆ ಬರ್ತಾಳೆ. ಅಮ್ಮ ಏನಾಗ್ತಿದೆ ನಿನಗೆ, ಬೇಬಿನ ಕರ್ಕೊಂಡು ಡಾಕ್ಟ್ರ್ ಹತ್ರ ಹೋಗೋಣ ಅಂತಾಳೆ ಕೃಷ್ಣ. ಆಗ ರಚನಾ ಆರತಿ ಹೋಗ್ತಿರೋದನ್ನು ನೋಡಿ ಅವರನ್ನು ಕರೀತಾಳೆ. ಏನು ರಚನಾ ಅಂತಾರೆ ಆರತಿ. ಚಿಕ್ಕಮ್ಮ ಕೃಷ್ಣಂಗೆ ಸ್ಕೂಲಿಗೆ ಲೇಟ್ ಆಗ್ತಿದೆ, ಅವಳಿಗೆ ಸ್ವಲ್ಪ ತಲೆ ಬಾಚ್ತೀರಾ, ಹಾಗೆ ನೀವೇ ಅವಳಿಗೆ ಇವತ್ತು ತಿಂಡಿ ತಿನ್ನಿಸಿ ಬಿಡಿ ಅಂತ ತಲೆನ ಹಿಡ್ಕೋತಾಳೆ ರಚನಾ. ಪಾಪ ಅಮ್ಮಂಗೆ ತುಂಬ ಹೆಡ್ಡೇಕ್ ಅಂತೆ ಅಜ್ಜಿ ಅಂತಾಳೆ ಕೃಷ್ಣ. ಹೌದಾ ರಚನಾ, ಬಿಸಿ ಬಿಸಿ ಕಾಫಿ ತರಿಸ್ಲಾ, ಮಾತ್ರೆ ತಗೊಂಡು ರೆಸ್ಟ್ ಮಾಡ್ತೀಯಾ ಅಂತಾರೆ ಆರತಿ. ಅಯ್ಯೋ ಅವಳು ಸ್ಕೂಲಿಗೆ ಲೇಟ್ ಆಗ್ತಿದೆ, ಮೊದಲು ರೆಡಿ ಮಾಡಿಸಿ ಕಳಿಸಿ ಅಂತ ಅಳ್ತಾಳೆ ರಚನಾ. ಕೃಷ್ಣ ಬಾ ಪುಟ ಅಂತ ಆರತಿ ಕೃಷ್ಣನ ಕರ್ಕೊಂಡು ಈಚೆ ಬಂದು ರಚನಾನೇ ನೋಡ್ತಾ, ನಿನ್ನೆ ರಾತ್ರಿಯಿಂದ ಇವಳು ಯಾಕೆ ಮಂಕಾಗಿದ್ದಾಳೆ, ವಜ್ರೇಶ್ವರಿ ಅಕ್ಕ ಇವಳು ನಿಜವಾದ ತಾಯಿ ಅಲ್ಲ ಅಂತ ಇವಳಿಗೇನಾದರೂ ಅನುಮಾನ ಬಂದಿದೆಯಾ ಅಂತ ಹೋಗ್ತಾರೆ. ಈಚೆ ವಜ್ರೇಶ್ವರಿ, ನಿನ್ನ ರಿಯಾಕ್ಷನ್ನೇ ಹೇಳ್ತಿದೆ, ನಿನ್ನೆ ರಾತ್ರಿ ನೀನು ಹೇಳಿದ್ದೆಲ್ಲ ಬರೀ ಬೊಗಳೆ ಅಂತ. ಇಬ್ಬರು ವ್ಯಕ್ತಿಗಳ ಡಿ ಎನ್ ಎ ಟೆಸ್ಟ್ ಮಾಡಬೇಕು ಅಂದರೆ ಮೊದಲಿಗೆ ಅವ್ರ ಬಾಡಿಗೆ ಸಂಬಂಧಪಟ್ಟಿರೋ ಯಾವುದಾದ್ರೂ ಅಂಶನ ಕಲೆಕ್ಟ್ ಮಾಡಿ ಅದನ್ನು ಲ್ಯಾಬ್ಗೆ ಸಬ್ಮಿಟ್ ಮಾಡಬೇಕು. ರಚನಾದೇನೋ ಈಸಿಯಾಗಿ ಸಿಕ್ಬಿಡುತ್ತೆ, ಆದರೆ ನಂದು ಅಂತ ವಜ್ರೇಶ್ವರಿ ಹೇಳುವಾಗ ಜೀವ ಹೊರಡ್ತಾನೆ. ಯಾಕೋ ಮಗನೇ ತಪ್ಸ್ಕೊಂಡು ಹೊರಡ್ತಿದ್ಯಾ ಟೆನ್ಷನಲ್ಲಿ? ನಾನು ನಿನ್ನೆ ಸ್ವಲ್ಪ ಎಡವಿ ಬಿಟ್ಟೆ, ಆದರೆ ಇವಾಗ ನಾನು ಎಚ್ಚೆತ್ಕೊಂಡಿದ್ದೀನಿ. ತಾಕತ್ತಿದ್ರೆ ರೆಡಿ ಮಾಡಿಸು ನೋಡೋಣ ಡಿ ಎನ್ ಎ ರಿಪೋರ್ಟ್. ಆಗಲ್ಲ ನಿನ್ನ ಕೈನಲ್ಲಿ, ನನ್ನ ಶ್ಯಾಂಪಲ್ ಈ ಜನ್ಮದಲ್ಲಿ ನಿನಗೆ ಸಿಗಲ್ಲ, ಸಿನಿಮಾನೇ ಆಳೋರಿಗೆ ಕತೆ ಹೇಳ್ತೀಯಲ್ಲೋ ಅಂತಾಳೆ ವಜ್ರೇಶ್ವರಿ. ಆಗ ಜೀವ ನಗ್ತಾನೆ. ಯಾಕೋ ನಗ್ತಿದ್ಯಾ ಅಂತಾಳೆ ವಜ್ರೇಶ್ವರಿ. ದಡ್ತನದಲ್ಲಿ ನೀವೇನಾದರೂ ರಚನೆಗೆ ಕಾಂಪಿಟೇಷನ್ ಕೊಡ್ತಿದ್ದೀರಾ ಅತ್ತೆಮ್ಮ ಅಂತಾನೆ ಜೀವ. What do you mean ಅಂತಾಳೆ ವಜ್ರೇಶ್ವರಿ. ಡಿ ಎನ್ ಎ ಸ್ಯಾಂಪಲ್ಗೆ ನಿಮ್ಮ ಬಾಡಿನಲ್ಲಿರೋ ಒಂದು ಪೀಸ್ನ ಕ ಕಟ್ ಮಾಡಿಕೊಡ್ಬೇಕಾಗಿಲ್ಲ, ನೀವು ದಿನ ತಲೆ ಬಾಚ್ಕೋತಿರಲ್ಲ ಆ ಬಾಚಣಿಗೆ ಶ್ಯಾಂಪಲ್ ಕೊಟ್ಟರು D N A report ready ಇದೆ ಅಂತ ತೋರಿಸ್ತಾ ಇವತ್ತು ಬೆಳಿಗ್ಗೆ ಬಿಸಿ ಬಿಸಿಯಾಗಿ ಬಂತು ಅಂತಾನೆ ಜೀವ. ಆಗ ಅದನ್ನು ಹರಿದು ಬಿಸಾಕ್ತಾಳೆ ವಜ್ರೇಶ್ವರಿ, ಸ್ಮೈಲ್ ಮಾಡ್ತಾಳೆ. ಈಚೆ ರಚನಾ ಅಳ್ತಾ, ಯಾವ ಮಗು ನನ್ನ ಅಮ್ಮ ಅಂತ ಬಾಯಿ ತುಂಬ ಕರಿತಿದ್ಲು, ಆ ಮಗುಗೆ ಅಮ್ಮನೇ ಇಲ್ದಂಗೆ ಮಾಡ್ದೋಳು ನಾನು. ನಾನೇನು ಯಾಕೆ ದೇವ್ರೆ ನನ್ನ ಕೈನಲ್ಲಿ ಇಂಥ ಪಾಪದ ಕೆಲಸನ ಮಾಡಿಸ್ಬಿಟ್ಟೆ. ನನಗೆ ಇವಾಗ ಕೃಷ್ಣನ ನೋಡೋದಕ್ಕೆ ಭಯ ಆಗುತ್ತೆ. ನಾನು ಈ ಪಾಪ ಪ್ರಜ್ಞೆಯಿಂದ ಹೇಗೆ ತಪ್ಪಿಸ್ಕೊಳ್ಳೋದು, ಏನು ಮಾಡಲಿ ನಾನು ಅಂತ ಕೃಷ್ಣನ ಮೂರ್ತಿಗೆ ಕೈ ಮುಗಿದು, ಕೃಷ್ಣ ನೀನೇ ನನ್ನ ಈ ಸಂಕಟದಿಂದ ಕಾಪಾಡಬೇಕು ಅಂತ ಮೂರ್ತಿನ ಹಿಡ್ಕೊಳ್ಳೋಕೆ ಹೋಗಿ ವಾಪಸ್ ಬಂದು, ಯಾವ ಮಾಧುರಿನ ಸಾಯಿಸಿದ್ನೋ ಅವಳು ಬದುಕು ನನ್ನ ಬದುಕನ್ನೇ ಆವರಿಸ್ಕೊಂಡು ಬಿಟ್ಟಿದ್ದಾರೆ. ಅವ್ರ ಗಂಡ, ಮಗು, ವಸ್ತುಗಳು ಕ್ಷಣ ಕ್ಷಣಕ್ಕೂ ನನ್ನ ಹೆದರಿಸ್ತಿದ್ದಾರೆ. ನಾನು ಮಾಡಿರೋ ತಪ್ಪನ್ನೇ ಪದೇ ಪದೇ ನನ್ನ ಕಣ್ಮುಂದೆ ಬರೋ ಹಾಗೆ ಮಾಡ್ತಿದ್ದಾರೆ. ನಾನೇನು ಮಾಡಲಿ ಅಂತ ಅಳ್ತಿರುವಾಗ ಬಾಲ ರಚನಾನ ನೋಡಿ ಒಳಗೆ ಬಂದು, ರಚನಾ ಏನಾಯಿತು ನಿಮಗೆ, ಮತ್ತ್ಯಾಕೆ ತಲೆ ಹಿಡ್ಕೊಂಡು ಕೂತಿದ್ದೀರಾ, ಮತ್ತೆ ಪ್ಯಾನಿಕ್ ಅಟ್ಯಾಕ್ ಆಗ್ತಿದೆಯಾ ನಿಮಗೆ, ಒಂದು ನಿಮಿಷ ಇರಿ ಅಂತ ನೀರನ್ನು ತಂದುಕೊಟ್ಟು ಕುಡೀರಿ ಸ್ವಲ್ಪ ಕೂಲಾಗುತ್ತೆ ಅಂತಾನೆ. ಆದರೆ ರಚನಾ ಜೋರಾಗಿ ಅಳ್ತಾಳೆ. ರಚನಾ, ನಿನ್ನೆ ಆ ವಿಚಿತ್ರವಾದ ಹೆಂಗ್ಸ್ ಬಂದಾಗಿಂದ ನೀವು ನೀವಾಗೇ ಇಲ್ಲ ನೋಡಿ, ಅವಳ ಮಾತನ್ನೆಲ್ಲ ತಲೆಗೆ ಹಾಕ್ಕೋಬೇಡಿ. ಗುರುತು ಪರಿಚಯ ಇಲ್ಲದೆ ಇರುವಾಗಲೇ ಕೃಷ್ಣನಿಗೋಸ್ಕರ ಮಧ್ಯರಾತ್ರಿಲಿ ಬಂದೋರು ನೀವು. ನಿಮ್ಮಂಥ ಒಳ್ಳೆ ಮನಸ್ಸಿರೋದ್ರಿಂದ ನಾಲ್ಕು ಜನರ ಬಾಳಲ್ಲಿ ಬೆಳಕಾಗುತ್ತೆ ಹೊರತು ಕತ್ಲಾಗಲ್ಲ.
ಕೊಲೆಗಾತಿ ಅಂತೆ ಕೊಲೆಗಾತಿ. ಆ ಹೆಂಗಸಿನ ಮಾನಸಿಕ ಸ್ಥಿಮಿತ ಸರಿ ಇಲ್ಲ ಅಂತ ಸುಮ್ಮನೆ ಬಿಟ್ಟೆ, ಇಲ್ಲ ಅಂದಿದ್ರೆ ಸರಿ. ಅದು ಬಿಡಿ, ನಾನು ನಿಮ್ಮ ಹತ್ರ ಒಂದು ವಿಷಯನ ಕೇಳಬೇಕಾಗಿತ್ತು. ನೀವ್ಯಾಕೆ ಆ ಹೆಂಗಸಿನ ಮಾತನ್ನು ಅಷ್ಟೊಂದು ಸೀರಿಯಸ್ ಆಗಿ ತಗೊಂಡ್ರಿ, ಪ್ಯಾನಿಕ್ ಆದ್ರಿ? ನಿಮ್ಮ ಲೈಫಲ್ಲಿ ನಡೆದೇ ಯಾವುದಾದ್ರೂ ಘಟನೆನ ಇಟ್ಕೊಂಡು ಅವಳು ಏನಾದರೂ ನಿಮ್ಮನ್ನು ಮ್ಯಾನಿಪುಲೇಟ್ ಮಾಡೋಕ್ಕೆ ನೋಡ್ತಿದ್ದಾಳಾ? ಆ ರೀತಿ ಏನಾದರೂ ಇದ್ದರೆ ನನ್ನ ಹತ್ರ ಹೇಳ್ಕೊಳ್ಳಿ ರಚನಾ. ನೋಡಿ, ನೀವು ಬೇರೆ ಅಲ್ಲ, ನನ್ನ ತಂಗಿ ಮಾಧುರಿ ಬೇರೆ ಅಲ್ಲ, ಇಬ್ಬರು ನನ್ನ ತಂಗಿರೇ. ನಿಮ್ಮ ಮನಸ್ಸಲ್ಲಿ ಏನೋ ಇದೆ, ಅದು ನಿಮ್ಮನ್ನು ಡಿಸ್ಟರ್ಬ್ ಮಾಡ್ತಿದೆ, ಹೇಳಿ ಅದೇನು ಅಂತ ಹೇಳಿ ಅಂತಾನೆ ಬಾಲ. ಆಗ ರಚನಾ, ನಾನು ನನ್ನ ಅಮ್ಮನ ಹತ್ರ ತಕ್ಷಣ ಮಾತಾಡಬೇಕು ಅಂತ ಅಲ್ಲಿಂದ ಓಡ್ತಾಳೆ. ನಿಮ್ಮೆಲ್ಲ ಪ್ರಾಬ್ಲಮ್ಸ್ಗೂ ಆ ಮೂಲ ಕಾರಣ ವಜ್ರೇಶ್ವರಿ, ಅದನ್ನು ನಿಮಗೆ ಹೇಗೆ ಅರ್ಥ ಮಾಡಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತಾನೆ ಬಾಲ. ಈಚೆ Vajreshwari D N A copy piece piece ಆಗಿ ಗಾಳೀಲಿ ಎಗರೋಯ್ತು ಅಂತಾಳೆ. ಇನ್ನೊಂದೆರಡು ಕಾಪಿ ಕೊಡ್ಲಾ? ಹರಿದು ಹರಿದು ಗಾಳೀಲಿ ಎಗರಿಸಿ ಫ್ರಸ್ಟ್ರೇಷನ್ ಎಲ್ಲ ಹಾರೋಗುತ್ತೆ. ಒರಿಜಿನಲ್ ಕಾಪಿನ ನಿಮ್ಮ ಮುಂದೆ ಹಿಡಿಯೋದಕ್ಕೆ ನಿಮ್ಮ ಥರ ನಾನೇನು ದೊಡ್ಡ ಶಿಖಾಮಣಿ ಅಂದ್ಕೊಂಡಿದ್ದೀರಾ? ಜೀವ ಒಂದು ಸಲ ಯಾರನ್ನಾದರೂ ಲಾಕ್ ಮಾಡಿದೆ ಅಂದರೆ ಉಸಿರು ಎತ್ತಲ್ಲ ಅವನು. ಈ ನವಟಂಕಿಗಳನ್ನು ನಿಲ್ಲಿಸಿ ರಚನಾ ಮುಂದೆ ಹೇಗೆ ಕಂಟೆಸ್ಟ್ ಮಾಡ್ಕೋಬೇಕು ಅಂತ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಟೈಮ್ ಮಂಜಿನ ಥರ ಕರಗಿ ಹೋಗ್ತಿದೆ ಅತ್ತೆಮ್ಮ, ಬೇಗ ಅಂತ ಜೀವ ಅಲ್ಲಿಂದ ಹೋಗ್ತಾನೆ. ಆಗ ತೇಜ, ನಾನು ಹೇಳಿದ್ನಲ್ಲ ಅತ್ತಿಗೆ, ಅವನು ಆರ್ಡಿನರಿ ಹುಡುಗ ಅಲ್ಲ ಅಂತ. ನಾವು ಎಕ್ಸ್ಟ್ರಾ ಆರ್ಡಿನರಿಯಾಗಿ ಏನಾದರೂ ವರ್ಕೌಟ್ ಮಾಡಲಿಲ್ಲ ಅಂದರೆ ಬಡ್ದು ಬಾಯಿಗೆ ಹಾಕ್ಕೊಂಡು ಬಿಡ್ತಾನಷ್ಟೇ ಅಂತ ತೇಜ ಅಲ್ಲಿಂದ ಹೋಗ್ತಾನೆ. ಡಿ ಎನ್ ಎ ರಿಪೋರ್ಟು ಅವನ ಹತ್ರ ಇರೋವರೆಗೆ ಮಾತ್ರ ಅವನು ಆಟ, ಅದನ್ನು ಮಾಯ ಮಾಡಿಬಿಟ್ರೆ ಅಂತ ಫೋನ್ ತಗೊಂಡು ಫೋನಲ್ಲಿ ಟೈಗರ್ ಅಂತ ಅವನ ಹತ್ರ ಏನೋ ಹೇಳ್ತಾಳೆ ವಜ್ರೇಶ್ವರಿ. ಈಚೆ ರಚನಾ, ನಾನು ಆಕ್ಸಿಡೆಂಟ್ ಮಾಡಿ ಸಾಯಿಸಿದ್ದು ಜೀವನ ಹೆಂಡತಿ ಮಾಧುರಿ ಅನ್ನೋದನ್ನು ಅಮ್ಮಂಗೆ ಹೇಳಬೇಕು ಅಂತ ಬಂದು, ನಾನು ಮಾಧುರಿ ಸಾವಿಗೆ ಕಾರಣ ಅನ್ನೋದನ್ನು ಜೀವಾಗೆ ಹೇಳೋದಕ್ಕಿಂತ ಅಮ್ಮನ ಮೂಲಕ ಜೀವಾಗೆ ಹೇಳಿಸಿ ಸಾರಿ ಕೇಳೋದು ಒಳ್ಳೆಯದು ಅನ್ನಿಸ್ತಿದೆ ಅಂತ ಬರ್ತಾಳೆ. ಈಚೆ ಮನೋಹರ್ ಜೀವ ಅಂತ ಕರೀತಾರೆ. ವಜ್ರೇಶ್ವರಿ ಅತ್ತಿಗೆ ರಚನಾ ತಾಯಿ ಅಲ್ಲ ಅನ್ನೋ ವಿಷಯ ಹೊರಗೆ ಬರಬಾರ್ದು ಅಂತಾರೆ. ಈ ವಿಷಯ ನಿಮಗೆ ಮುಂಚೆನೇ ಗೊತ್ತಿತ್ತಾ ಅಂತಾನೆ ಜೀವ. ನನಗೆ ಗೊತ್ತಿತ್ತಾ ಗೊತ್ತಿಲ್ವಾ ಅನ್ನೋದು ಮುಖ್ಯ ಅಲ್ಲ, ಈ ವಿಷಯ ರಚನಾಗೆ ಗೊತ್ತಾಗಬಾರ್ದು ಅನ್ನೋದೇ ಮುಖ್ಯ. ನಿನಗೆ ವಜ್ರೇಶ್ವರಿ ಅತ್ತಿಗೆ ಬಗ್ಗೆ ಸರಿಯಾಗಿ ಐಡಿಯಾ ಇಲ್ಲ ಜೀವ. ಈ ರಹಸ್ಯ ಏನಾದರೂ ರಚನಾಗೆ ಗೊತ್ತಾದರೆ ಅವಳು ತುಂಬ ದೊಡ್ಡ ಪ್ರಾಬ್ಲಮಲ್ಲಿ ಸಿಕ್ಕಾಕೋತಾಳೆ ಅಂತಾರೆ ಮನೋಹರ್. ರೀ, ಅದನ್ನು ಕಟ್ಕೊಂಡು ನಿಮಗೇನು ರೀ ಆಗಬೇಕಾಗಿದೆ ಅಂತಾನೆ ಜೀವ. ನನಗೇನಾಗಬೇಕಾ? ನಾನು ಅವಳಪ್ಪ ಅನ್ನೋಕೆ ಹೋಗಿ ನಾನು ಅವಳ ಚಿಕ್ಕಪ್ಪ, ಅವಳಿಗೆ ಏನು ಆಗಬಾರ್ದು ಅಂತ ಮನ್ಸಾರೆ ಬಯಸೋನು, ಯಾಕೆ ಹಾಗೆ ನೋಡ್ತಿದ್ಯಾ ಅಂತಾರೆ ಮನೋಹರ್. ನೀವು ನಿಜವಾಗ್ಲೂ ರಚನಾ ಚಿಕ್ಕಪ್ಪನ ಇಲ್ಲ ವಜ್ರೇಶ್ವರಿ ಥರ ಡೂಪ್ಲಿಕೇಟ್ ಚಿಕ್ಕಪ್ಪನ? ಬರ್ತಾ ಬರ್ತಾ ಈ ಮನೆಯಲ್ಲಿ ಯಾರು ಅಸಲಿ ಯಾರು ನಕಲಿ ಅಂತಲೇ ಗೊತ್ತಾಗ್ತಿಲ್ಲ ನನಗೆ. ನೋಡಿ, ರಚನಾಗೆ ನಾನು ಯಾರು ಅಂತ ತಿಳ್ಕೊಳ್ಳೋ ಸಂಪೂರ್ಣ ಹಕ್ಕಿದೆ. ಅವಳಿಗೆ ಒಬ್ಬ ಅಪ್ಪನೋ ಅಮ್ಮನೋ ಇದ್ದರೆ ಕಳ್ಕೊಂಡಿರೋ ಮಗಳು ನಮಗೆ ಸಿಗ್ತಾಳೆ ಅಂತ ಅವರು ಒದ್ದಾಡ್ತಿದ್ರೆ, ನಿಮಗೆ ಒಬ್ಬ ಮಗಳಿದ್ದು ಅವಳನ್ನು ಯಾರು ಹೊತ್ಕೊಂಡು ಹೋಗಿ ಬೆಳೆಸಿದರೆ ಆಗ ನಿಮಗೆ ಹೇಗಿರುತ್ತೆ? ನಾನು ಒಬ್ಬ ಮಗಳಿಗೆ ತಂದೆ ರೀ, ಒಂದು ಕ್ಷಣ ಮಗಳು ಕಣ್ಮುಂದೆ ಕಾಣದೇ ಇದ್ರೇ ಪ್ರಾಣ ಒದ್ದಾಡ್ಬಿಡುತ್ತೆ. ಹಾಗಿರುವಾಗ ಇಷ್ಟು ವರ್ಷದಿಂದ ಮಗಳಿಂದ ದೂರ ಇರೋ ಅಪ್ಪ ಅಮ್ಮನ ಮನಸ್ಸು ಹೇಗಿರಬೇಡ. ನಾನು ರಚನಾ ರಹಸ್ಯನ ಹೊರಗೆ ತರ್ತೀನಿ, ಅವರಿಗೆ ನ್ಯಾಯ ಕೊಡಿಸ್ತೀನಿ, ವಜ್ರೇಶ್ವರಿಗೆ ಗ್ರಹಚಾರ ಬಿಡಿಸ್ತೀನಿ ಅಂತ ಜೀವ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.